ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಪ್ರೇಮ ತುಂಬಾ ಬೇಜಾರಾಗ್ಬಿಟ್ಟು ದೇವ್ರ ಹತ್ರ ಬರ್ತಾಳೆ. ದೇವ್ರೇ ಕೈ ಮುಗ್ದು ಬೇಡ್ಕೊಳ್ತೀನಿ, ಎಷ್ಟೇ ಕಷ್ಟ ಇದ್ರೂ ಕೂಡ ನನ್ ಕೊಡು, ಆದರೆ ನನ್ನ ರಾಮ್ ಏನು ಕೂಡ ತಪ್ಪು ಮಾಡಿಲ್ಲ, ದಯವಿಟ್ಟು ಅವನಿಗೆ ನೋವಿನ ಮೇಲೆ ನೋವನ್ನ ಕೊಡಬೇಡ. ಇವಾಗ ಆಲ್ರೆಡಿ ಅವನು ಅವಮಾನನ ಅನುಭವಿಸ್ಬಿಟ್ಟು ತುಂಬಾ ಬೇಜಾರಲ್ಲಿದ್ದಾನೆ. ಗೊತ್ತಿಲ್ಲದೇನೆ ನಾನು ಮಾಡಿರೋ ತಪ್ಪಿಗೆ ಪಾಪ ರಾಮ್ ಎಷ್ಟು ಅಂತ ಶಿಕ್ಷೆನ ಅನುಭವಿಸ್ತಾನೆ, ದಯವಿಟ್ಟು ಅವನ್ನ ನೆಮ್ಮದಿಯಾಗಿರೋಕೆ ಬಿಟ್ಬಿಡು ಅಂತ ಕೇಳ್ಕೊಳ್ತಾ ಇರಬೇಕಾದ್ರೆ ಅಲ್ಲಿಗೆ ಕಾವ್ಯ ಕೂಡ ಬರ್ತಾಳೆ. ಆವಾಗ ಪ್ರೇಮ ಕಾವ್ಯ ಆವಾಗಲೇ ನಾನು ಮಾತಾಡಿದ್ದಕ್ಕೆ ಬೇಜಾರಾಯ್ತೇನೆ ಅಂತ ಹೇಳಿದಾಗ, ಅಕ್ಕ ಆ ರೀತಿ ಎಲ್ಲ ಮಾತಾಡಬೇಡ ಕಣೆ, ಆದರೆ ಇನ್ನೊಂದು ಸಲ ಆ ಮಹೇಶ್ವರಿ ಅತ್ತೆ ಆಗಲಿ ರಾಮ್ ಆಗಲಿ ನಿನ್ನ ಮೇಲೆ ಏನಾದರೂ ಕೋಪ ಮಾಡಿಕೊಂಡ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ನಮ್ಮ ಅಕ್ಕನ ತಂಟೆಗೆ ಯಾರು ಬಂದ್ರೂ ಕೂಡ ನಾನು ಸುಮ್ಮನೆ ಇರೋದಿಲ್ಲ, ಇದು ನಾನು ನೆನ್ಪಿಟ್ಕೊ ಅಂತ ಹೇಳ್ಬಿಟ್ಟು ಕಾವ್ಯ ಅಲ್ಲಿದ್ದ ಹೋಗ್ಬಿಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಪಟಾಕಿ ಅಮ್ಮನು ಕೂಡ ಪಟಾಕಿಗೋಸ್ಕರ ಪಾಯಸನ ಮಾಡಿರ್ತಾಳೆ. ಪಟಾಕಿ ಕೂಡ ಫುಲ್ ಎಂಜಾಯ್ ಮಾಡ್ಕೊಂಡು ಪಾಯಸನ ತಿಂತಾ ಇರಬೇಕಾದ್ರೆ ಪಟಾಕಿ ಪಾಯಸ ಚೆನ್ನಾಗಿದೆನಾ ಅಂತ ಕೇಳ್ತಾಳೆ. ಹೌದಮ್ಮ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ, ಏನಿವತ್ತು ಇದ್ದಕ್ಕಿದ್ದಾಗೆ ಪಾಯಸ ಮಾಡಿದ್ಯಾ, ಏನಾದರೂ ಹಬ್ಬ ಇದೆನಾ ಅಂತ ಕೇಳ್ತೇನೆ. ಇಲ್ಲ ಕಣೋ ಪಟಾಕಿ, ನಿನ್ಗೋಸ್ಕರನೇ ಮಾಡಿದ್ದೀನಿ, ಹೊಟ್ಟೆ ತುಂಬ ಪಾಯಸನ ತಿನ್ನು ಅಂತ ಹೇಳ್ತಾಳೆ. ಪಟಾಕಿ ಅಮ್ಮ ಮತ್ತೆ ಮತ್ತೆ ಇದನ್ನೇ ಕೇಳ್ತಾಳೆ ಅಂತ ಅನ್ಕೊಳ್ಬೇಡ ಕಣೋ, ಇವತ್ತಾದರೂ ಸತ್ಯ ಹೇಳ್ಬಿಡು. ಯಾವಾಗಲೂ ಪ್ರೇಮ ತಾನೇ ರಾಮ್ ಸರ್ನ ಇಷ್ಟಪಟ್ಟಿದ್ದು, ರಾಮ್ ಸರು ಪ್ರೇಮನ ಇಷ್ಟಪಟ್ಟಿಲ್ಲ ತಾನೇ, ಇದೇ ಸತ್ಯ ತಾನೇ, ಹೇಳು ಸತ್ಯನ ಹೇಳು ಅಂತ ಕೇಳಿದ ತಕ್ಷಣ ಅಮ್ಮ ಏನು ಮಾತಾಡ್ತಾ ಇದೀಯ, ಅವತ್ತು ನಾನು ಹೇಳಿದ್ದೆ ಸತ್ಯ ಅಂತ ಹೇಳ್ತಾನೆ. ನೋಡು ನನಗೆ ತುಂಬ ಚೆನ್ನಾಗಿ ಗೊತ್ತು ನೀನು ಸುಳ್ಳು ಹೇಳ್ತಾ ಇದೀಯ, ಸತ್ಯ ಬೇರೆನೇ ಇದೆ. ನೋಡು ಪಟಾಕಿ, ನಿಮ್ಮಮ್ಮನ ಹತ್ರ ಸತ್ಯ ಹೇಳ್ಬಿಡು, ಮತ್ತೆ ಮತ್ತೆ ತಪ್ಪು ಮಾಡಬೇಡ ಕಣೋ, ಅವರು ನಿಮ್ಮ ಅಮ್ಮನ ಜೀವ ಉಳಿಸಿರುವಂಥ ದೇವರು ಕಣೋ, ಅವ್ರಿಗೆ ಮೋಸ ಮಾಡಿದರೆ ಒಳ್ಳೇದಾಗೋದಿಲ್ಲ, ಅಂಥವ್ರಿಗೆ ಅನ್ಯಾಯ ಮಾಡಬೇಡ ಕಣೋ. ಆ ಪ್ರೇಮ ದೇವ್ರ ಮೇಲೆ ಆಣೆ ಇಟ್ಟು ಸುಳ್ಳು ಹೇಳಿ ದೊಡ್ಡ ತಪ್ಪನ್ನೇ ಮಾಡಿದ್ದಾಳೆ, ಅವಳಿಗೆ ಸಪೋರ್ಟ್ ಮಾಡಬೇಡ ಪಟಾಕಿ, ಸತ್ಯ ಏನಿದೆ ಅದನ್ನು ಹೇಳ್ಬಿಡು ಅಂತ ಹೇಳಿದಾಗ, ಇಲ್ಲಮ್ಮ ನಾನು ಹೇಳಿದ್ದೆ ಸತ್ಯ, ನನಗೆ ಈ ಪಾಯಸ ಎಲ್ಲ ಬೇಡ, ನಾನು ಆಟಾಡೋಕೆ ಹೋಗ್ತೀನಿ ಅಂತ ಎದ್ದೋಗ್ತಾ ಇರಬೇಕಾದ್ರೆ ಅವರಮ್ಮ ಕೂಡ ಹೋಗ್ಬಿಟ್ಟು ಪಟಾಕಿನ ಇಟ್ಕೊಳ್ತಾರೆ. ಪಟಾಕಿ ನೀನು ತುಂಬ ತಪ್ಪು ಮಾಡ್ತಾ ಇದೀಯಾ, ಅವತ್ತೊಂದಿನ ನೀನೇ ನನ್ನ ಹತ್ರ ಹೇಳಿದ್ದೆ ಪ್ರೇಮನೇ ರಾಮ್ ಸರ್ನ ಪ್ರೀತಿ ಮಾಡ್ತಾ ಇರೋದು, ಅವರನ್ನೇ ಮದುವೆ ಆಗ್ತಾಳೆ ಅಂತ, ಇವತ್ತು ಯಾಕೋ ಸುಳ್ಳು ಹೇಳ್ತಾ ಇದೀಯಾ, ಆ ಪ್ರೇಮ ಹೇಳ್ಕೊಟ್ಟಂಗೆ ಯಾಕೋ ಸುಳ್ಳು ಹೇಳ್ತಾ ಇದೀಯಾ, ನಿಜ ಹೇಳು ಪಟಾಕಿ ಅಂದಾಗ, ಇಲ್ಲ ದೇವಸ್ಥಾನದಲ್ಲಿ ಏನು ಹೇಳಿದ್ದೀನಿ ಅಲ್ವಾ ಅದೇ ನಿಜ, ನನಗೆ ಅದು ಬಿಟ್ಟು ಬೇರೇನು ಗೊತ್ತಿಲ್ಲ ಅಂತ ಪಟಾಕಿ ತುಂಬಾ ಹಠ ಮಾಡ್ತಾ ಅಲ್ಲಿದ್ದ ಓಡೋಗ್ಬಿಡ್ತಾನೆ. ಅಯ್ಯೋ ದೇವರೇ, ಇವನು ಸತ್ಯನೇ ಹೇಳೋಕೆ ತಯಾರಿಲ್ಲ, ಏನಪ್ಪ ಮಾಡೋದು, ಎಂಥ ಸಂಕಷ್ಟಕ್ಕೆ ಸಿಲುಕಿಸ್ಬಿಟ್ಟೆ ಅಂತ ಅವರಮ್ಮ ಕೂಡ ಬೈಕೊಳ್ತಾ ಇರ್ತಾರೆ. ಅದೇ ಟೈಮ್ಗೆ ಈ ಕಡೆ ಕಾವ್ಯ ಕೂಡ ರೂಮಲ್ಲಿ, ಅಲ್ಲ ಈ ರೀತಿ ಇದ್ದರೆ ನನ್ನ ಜೀವನನೇ ಮುಗ್ದೋಗ್ಬಿಡುತ್ತೆ, ಮೊದಲು ಆ ಮಹಾದೇವ ಮತ್ತು ಈ ಮನೆಯಿಂದ ಎಸ್ಕೇಪ್ ಆಗಬೇಕು, ಏನಾದರೂ ಮಾಡಬೇಕು ತಾನೇ, ಆವಾಗಲೇ ನಾನು ಇಲ್ಲಿದ್ದ ಹೋಗೋಕೆ ಸಾಧ್ಯ ಅಂತ ಅಂದ್ಕೊಂಡು ಅವನ ಬಟ್ಟೆ ಎಲ್ಲ ಇರುತ್ತೆ ಅಲ್ವಾ, ಅದನ್ನು ಬೇಕು ಅಂತಲೇ ತೊಗೊಂಡು ಬಂದು ಕಿತ್ತು ಕಿತ್ತು ಬಿಸಾಕ್ತಾ ಇರ್ತಾಳೆ. ಅದೇ ಟೈಮ್ಗೆ ಮಹಾದೇವ ಕೂಡ ಅಲ್ಲಿಗೆ ಬರ್ತಾನೆ. ಏ ಏ ಏನೇ ಮಾಡ್ತಾ ಇದೀಯಾ, ನನ್ನ ಬಟ್ಟೆ ಯಾಕೆ ಬಿಸಾಕ್ತಾ ಇದೀಯಾ ಅಂತ ಕೇಳಿದಾಗ, ಮತ್ತಿನ್ನೇನು ಮಾಡಲಿ, ಎಷ್ಟು ಸಲ ಹೇಳಿದ್ರೂ ಕೂಡ ನನ್ನ ಮಾತು ಕೇಳೋದಿಲ್ಲ ಅಲ್ವಾ, ಅದಕ್ಕೆ ಇದೇ ಥರನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಟ್ಟೆನ ಕಿತ್ತಾಕ್ತಾ ಇರಬೇಕಾದ್ರೆ, ಏ ಕಾವ್ಯ ಏನಾಗಿದೆ ನಿನಗೆ, ಅದು ತೊಡೋ ಬಟ್ಟೆ, ಅದನ್ನು ಆ ರೀತಿ ಯಾರಾದರೂ ಕಿತ್ತು ಬಿಸಾಕ್ತಾರ ಅಂತ ಹೇಳಿದಾಗ, ನಿಂಗೆ ಎಷ್ಟು ಸಲ ಹೇಳಬೇಕು ನನ್ನ ಕಬೋರ್ಡಲ್ಲಿ ಬಟ್ಟೆ ಇಡಬೇಡ ಅಂತ, ಮತ್ತೆ ಯಾಕೆ ಇಟ್ಟಿದೀಯಾ ಅಂತ ಕೇಳ್ತಾಳೆ. ಅಯ್ಯೋ ನಾನೇನು ತೊಗೊಂಡೋಗಿ ನಿನ್ನ ಕಬೋರ್ಡಲ್ಲಿ ಇಟ್ಟಿಲ್ಲ, ಪಾಪ ರಾಣಿಗೆ ಗೊತ್ತಿಲ್ಲ, ಗೊತ್ತಿಲ್ಲದೇನೆ ಇಟ್ಟಿರ್ತಾಳೆ ಅಷ್ಟೇ ಅಂತ ಹೇಳ್ತಾನೆ. ಯಾಕೆ ಕಾವ್ಯ ಯಾವಾಗ ನೋಡಿದ್ರು ಈ ಥರ ಸಿಡಿ ಸಿಡಿ ಅಂತಿರ್ತೀಯ, ಏನಾಗಿದೆ ಅಂದಾಗ, ಹೌದು ನನ್ಗೆ ಆಗ್ತಾ ಇಲ್ಲ, ನನಗೆ ಹುಚ್ಚು ಹುಚ್ಚು ಬರ್ತಾ ಇದೆ, ನಿನ್ನ ಮುಖ ಕೂಡ ನನ್ನ ಕೈಯಲ್ಲಿ ನೋಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿದಾಗ, ಕಾವ್ಯ ಸಾಕು ನಿಲ್ಲಿಸ್ತೀಯ, ಯಾವಾಗ ನೋಡಿದ್ರು ಈ ರೀತಿ ಕೋಪ ಮಾಡಿಕೊಂಡೇ ಮಾತಾಡ್ತೀಯ, ನಿನ್ನ ಮುಖ ನೋಡೋಕ್ಕಾಗೋದಿಲ್ಲ ಅಂತ ಹೇಳ್ತೀಯ, ಅದರಿಂದ ನನಗೆ ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ?
ಹೌದು.
ಯಾವ ಕಾರಣಕ್ಕೆ ನೀನು ಇಷ್ಟೊಂದು ಕೋಪ ಮಾಡ್ಕೊಳ್ತಾ ಇದೀಯ ಅಂತ ಮಾದೇವ ಕೇಳಿದಾಗ, ಯಾಕೆ ನಿನಗೆ ಗೊತ್ತಿಲ್ವಾ, ನಾನು ಎಷ್ಟು ಕಷ್ಟಪಟ್ಟು ಡಬಲ್ ಡಿಗ್ರಿ ಓದಿ ಪಿ ಎಚ್ ಡಿ ಮಾಡಿದ್ದೀನಿ, ನನ್ನದೇ ಆದ ಆಸೆ ಕನಸು ಇರುತ್ತೆ, ನನಗೂ ಒಂದು ಮನಸ್ಸಿರುತ್ತೆ ಅಲ್ವಾ, ಅದರಲ್ಲೂ ಕೂಡ ಕನಸಿರುತ್ತೆ ಅಲ್ವಾ, ಯಾವತ್ತಾದರೂ ನನ್ನ ಬಗ್ಗೆ ಯೋಚನೆ ಮಾಡಿದ್ಯಾ ಅಂತ ಕಾವ್ಯ ಕೇಳ್ತಾಳೆ. ಅಲ್ಲ ಏನು ಅಂದ್ಕೊಂಡಿದ್ಯಾ ನೀನು, ನಾನು ಮದುವೆ ಆಗಿಬಿಟ್ಟು ನಿನ್ನ ಜೊತೆ ಸಂಸಾರ ಮಾಡ್ತೀನಿ ಅಂತ ಅಂದ್ಕೊಂಡಿದ್ಯಾ? ಸಾಧ್ಯನೇ ಇಲ್ಲ, ನನಗೆ ಯಾವತ್ತಿದ್ರೂ ನನ್ನ ಆಸೆ ನನ್ನ ಕನಸುನೇ ಮುಖ್ಯ ಅಂತ ಹೇಳ್ದಾಗ, ಸಾಕು ನಿಲ್ಲಿಸ್ತೀಯ ಕಾವ್ಯ, ಇವಾಗೇನು ನೀನು ಬೆಂಗಳೂರಿಗೆ ಹೋಗಿ ಕೆಲಸ ಮಾಡಬೇಕು ಅಷ್ಟೇ ತಾನೇ ಅಂತ ಹೇಳ್ಬಿಟ್ಟು ಮಾದೇವ ಕೋಪ ಮಾಡಿಕೊಂಡು ಸೀದಾ ಅವ್ರ ಅಮ್ಮನ ಹತ್ರ ಕಲ್ಯಾಣಿ ಹತ್ರ ಬರ್ತಾನೆ. ಈ ಕಡೆ ಕಲ್ಯಾಣಿ ಕೂಡ ಹೇಳು ಮಾದೇವ ಅಂದಾಗ, ಅಮ್ಮ ನಿನ್ನ ಹತ್ರ ಒಸಿ ಮಾತಾಡಬೇಕಿತ್ತು ಅಂತ ಹೇಳ್ತಾನೆ. ಸರಿ ಹೇಳು ಅಂತ ಕೇಳಿದಾಗ ಮಾದೇವ ತೊದಲ್ತಾ ಇರ್ತಾನೆ. ಆವಾಗ ಕಾವ್ಯ ಕೋಪ ಮಾಡಿಕೊಂಡು ಹೇಳು ಅಂದಿದ ತಕ್ಷಣ, ಏನಿಲ್ಲ ಅಮ್ಮ, ಕಾವ್ಯಗೆ ಬೆಂಗಳೂರಲ್ಲಿ ಕೆಲಸ ಸಿಕ್ಕಿದೆ ಅಲ್ವಾ, ಅವಳು ತುಂಬ ಕಷ್ಟಪಟ್ಟು ಓದಿದಾಳೆ, ಅಲ್ಲಿ ಕೆಲಸ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದಾಳೆ, ಅದಕ್ಕೆ ಕಳಿಸ್ಬೇಕು ಅಂತ ಇದ್ದೀನಿ ಅಂದಾಗ, ನೋಡು ಮಾದೇವ, ನನಗೇನು ಕಾವ್ಯ ಕೆಲಸ ಮಾಡೋದು ತೊಂದರೆ ಏನಿಲ್ಲ, ಆದರೆ ಆರು ತಿಂಗಳು ತನಕ ಅವಳು ನಿನ್ನನ್ನು ಬಿಟ್ಟು ಹೋಗೋ ಹಾಗಿಲ್ಲ. ಈ ಮನೆ ಪದ್ಧತಿ ಪ್ರಕಾರ ಆರು ತಿಂಗಳು ಗಂಡ ಹೆಂಡತಿ ಜೊತೆಯಲ್ಲೇ ಇರಬೇಕು, ಆರು ತಿಂಗಳು ಬೇಕಿದ್ರೆ ಆಗಲಿ, ಕಾವ್ಯ ಎಲ್ಲಿ ಇಷ್ಟಪಡ್ತಾಳೋ ಅಲ್ಲೋಗಿ ಕೆಲಸ ಮಾಡಲಿ, ನಂದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ ತಕ್ಷಣ ಈ ಕಡೆ ಕಾವ್ಯ ಕೇಳಿಸ್ಕೊಂಡು ಮಾದೇವ ಹತ್ರ ಬರ್ತಾಳೆ. ಅಮ್ಮ ಹೇಳಿದ್ದು ಕೇಳಿಸಿರ್ಬೇಕು ಅಲ್ವಾ ಅಂದಾಗ, ಅಯ್ಯೋ ಇದೆಲ್ಲ ಈ ರೀತಿ ಆದರೆ ಸಾಧ್ಯನೇ ಇಲ್ಲ, ನಾನೇ ಏನಾದರೂ ಒಂದು ಮಾಡಿ ಇಲ್ಲಿದ್ದ ಎಸ್ಕೇಪ್ ಆಗ್ತೀನಿ ಅಂತ ಕಾವ್ಯ ತುಂಬಾನೇ ಕೋಪ ಮಾಡ್ಕೊಂಡು ಬಿಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಮಹೇಶ್ವರಿ ಕಿಟ್ಟಿ ಇಬ್ರು ಕೂಡ ಇಲ್ಲಿ ಪಟಾಕಿ ಮನೆಗೆ ಬರ್ತಾರೆ.
ಪಟಾಕಿ.
ಬಂದಿದ ತಕ್ಷಣ ಅವ್ರ ಹತ್ರ ಇರೋ ದುಡ್ಡನ್ನ ಪಟಾಕಿ ಅಮ್ಮಗೆ ಕೊಟ್ಬಿಟ್ಟು ಇದನ್ನ ಅಡ್ವಾನ್ಸ್ ಅಂತ ತಿಳ್ಕೊ, ನಿನ್ ಮಗನ ಬಾಯಿನ ಬಿಡಿಸಿದ ಅಂತ ಕೇಳ್ತಾರೆ. ಇಲ್ಲ ಅಮ್ಮವ್ರೆ, ಅವನು ಸತ್ಯ ಒಪ್ಕೊಳ್ಳೋಕೆ ರೆಡಿ ಇಲ್ಲ ಅಂತ ಹೇಳಿದಾಗ, ನೋಡು ನಿನ್ ಪ್ರಾಣ ಉಳಿಸಿರೋದು ನನ್ನ ಮಗ, ಅವನ ಮರ್ಯಾದೆ ಉಳಿಸೋದು ಇವಾಗ ನಿನ್ನ ಕರ್ತವ್ಯ, ಅದೇನು ಮಾಡ್ತೀಯೋ ಏನೋ ಗೊತ್ತಿಲ್ಲ, ದಯವಿಟ್ಟು ಆದಷ್ಟು ಬೇಗ ನಿನ್ನ ಮಗನ ಬಾಯಿಂದ ಸತ್ಯನ ಆಚೆ ಬರ್ಸು, ಮೊದಲು ಆ ಪ್ರೇಮನ ನಾನು ಮನೆಯಿಂದ ಎತ್ತಿ ಬಿಸಾಕಬೇಕು, ನನ್ಗೆ ಅವಳನ್ನ ನೋಡಿ ನೋಡಿ ಇರೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ ತಕ್ಷಣ ಈ ಕಡೆ ಕಿಟ್ಟಿ ಕೂಡ ಕೋಪ ಮಾಡಿಕೊಂಡು, ಇವಳು ಮಾಡ್ತಾ ಇರೋದು ನೋಡಿದ್ರೇನೆ ಗೊತ್ತಾಗುತ್ತಕ್ಕ ಸತ್ಯ ಇನ್ನೂ ತಿಳ್ಕೊಂಡಿಲ್ಲ ಅಂತ, ನೋಡು ನಿನಗೆ ಎಷ್ಟು ಬೇಕೋ ಅಷ್ಟು ಸಹಾಯನ ನಾನು ಮಾಡ್ತೀನಿ, ಆದಷ್ಟು ಬೇಗ ನಿನ್ನ ಮಗನಿದ್ದ ಸತ್ಯನ ಆಚೆ ಬರ್ಸು ಅಂತ ಹೇಳ್ಬಿಟ್ಟು ಮಹೇಶ್ವರಿ ಅಲ್ಲಿದ್ದ ಹೋಗ್ಬಿಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ರಾಮ್ಗೂ ಕೂಡ ಕಾಲ್ ಬರುತ್ತೆ. ರಾಮ್ಗೆ ಗೊತ್ತಿರೋರೊಬ್ರು ಕಾಲ್ ಮಾಡಿಬಿಟ್ಟು, ಏನಪ್ಪ ರಾಮ್ ನಿಂದು ಲೈಸೆನ್ಸು ಕ್ಯಾನ್ಸಲ್ ಆಗಿದೆ ಅಂತ, ನಿಜವಾಗ್ಲೂ ನೀನು ಈ ರೀತಿ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ, ನೀನು ನಿಜವಾದ ರಾಮನೇ ಅಂತ ಅಂದ್ಕೊಂಡಿದ್ವಿ, ಆದರೆ ನೀನು ಇಂಥ ಕೆಲಸ ಮಾಡ್ತಿದ್ಯಾ ಅಂತ ಹೇಳ್ದಾಗ, ಸಾಕು ಸುಮ್ಮನೆ ಇರ್ತೀರಾ, ಮೊದಲೇ ನೊಂದಿದ್ದೀನಿ, ಅದರಲ್ಲಿ ಮತ್ತೆ ನೀವು ಮತ್ತೆ ನೋಯ್ಸೋಕೆ ಬಂದಿದ್ದೀರಾ, ಯಾರಾದರೂ ಒಬ್ಬರು ಹಾಳಾಗ್ತಾ ಇದ್ರೆ ನಿಮ್ಗೆ ಎಷ್ಟು ಖುಷಿ ಸಿಗುತ್ತೆ ಅಲ್ವಾ ಅಂತ ರಾಮು ಕೋಪ ಮಾಡಿಕೊಂಡು ಫೋನಲ್ಲಿ ಮಾತಾಡ್ತಾ ಇರಬೇಕಾದ್ರೆ ಅದನ್ನು ಪ್ರೇಮ ಕೂಡ ಕೇಳಿಸ್ಕೊಂಡು ಅಳ್ತಾ ಇರ್ತಾಳೆ. ಅಲ್ಲಿಗೆ ರಾಣಿ ಕೂಡ ಬರ್ತಾಳೆ. ಏನಾಯ್ತಕ್ಕ, ಯಾಕೆ ಅಳ್ತಾ ಇದೀಯಾ ಅಂದಾಗ, ಪಾಪ ರಾಮ್ ನನ್ನಿಂದ ಎಷ್ಟೆಲ್ಲ ಕಷ್ಟ ಪಡ್ತಾ ಇದ್ದಾನೆ, ನಾನು ಅವನ್ನ ಪಡ್ಕೋಬೇಕು ಅಂತ ಮಾತ್ರ ಕಣೆ ಇಂಥ ಕೆಲಸ ಮಾಡಿದ್ದು, ಆದರೆ ಅದರಿಂದ ಇಷ್ಟೆಲ್ಲ ಸಮಸ್ಯೆ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ರಾಣಿ. ಇವಾಗ ನೋಡು ರಾಮ್ಗೆ ತೊಂದರೆ ಮೇಲೆ ತೊಂದರೆ ಆಗ್ತಾ ಇದೆ, ಏನು ಮಾಡಬೇಕು ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ, ಅಯ್ಯೋ ಅಕ್ಕ ನೀವೇನು ಅಳಬೇಡಿ, ಆದಷ್ಟು ಬೇಗ ಎಲ್ಲ ಸಮಸ್ಯೆ ಮುಗ್ದ್ಬಿಟ್ಟು ನೀವು ಮತ್ತು ರಾಮಣ್ಣ ಇಬ್ಬರು ಕೂಡ ಖುಷಿ ಖುಷಿಯಾಗಿ ಜೀವನ ಮಾಡ್ತಾ ಇರ್ತೀರ, ನೋಡ್ತಾ ಇರಿ ಅಂತ ಹೇಳಿದಾಗ ಅಲ್ಲಿಗೆ ಕಿಟ್ಟಿ ಕೂಡ ಬರ್ತಾನೆ. ಅಲ್ಲ, ಈ ರಾಣಿ ಪ್ರೇಮ ಇಬ್ಬರು ಇಷ್ಟು ಕ್ಲೋಸ್ ಆಗಿ ಮಾತಾಡ್ತಾ ಇದ್ದಾರೆ ಅಂದಮೇಲೆ ಇವರಿಬ್ರಿಗೂ ಕೂಡ ಮುಂಚೆನೆ ಪರಿಚಯ ಇತ್ತ ಏನು ಅಂತ ಯೋಚನೆ ಮಾಡ್ತಾನೆ. ಇನ್ನು ಈ ಕಡೆ ಪಟಾಕಿ ಹತ್ರ ರಾಮು ನೆಕ್ಸ್ಟ್ ಡೇ ಬಂದ್ಬಿಟ್ಟು, ಪಟಾಕಿ ಯಾಕೋ ಈ ರೀತಿ ಮಾಡಿದೆ, ಪ್ರೇಮ ನನ್ನನ್ನು ಪ್ರೀತಿ ಮಾಡ್ತಾ ಇದ್ದಾಳೆ ಅನ್ನೋ ಸತ್ಯ ನಿನಗೆ ತುಂಬ ಚೆನ್ನಾಗಿ ಗೊತ್ತು, ಅಂದ್ರೂ ಕೂಡ ಎಲ್ಲರ ಮುಂದೆ ಯಾಕೋ ಸುಳ್ಳು ಹೇಳ್ದೆ, ನೀನು ಚಿಕ್ಕ ಹುಡುಗ ಕಣೋ, ನೀನು ಸುಳ್ಳು ಹೇಳೋಲ್ಲ ಅಂತ ನಿನ್ನನ್ನು ನಂಬಿ ಸತ್ಯ ಕೇಳಿದ್ರೆ ಯಾಕೋ ನನಗೆ ಮೋಸ ಮಾಡಿದೆ ಅಂದಿದ ತಕ್ಷಣ ಪಟಾಕಿ ಏನು ಮಾತಾಡ್ದೇನೆ ಅಲ್ಲಿದ್ದ ಎಸ್ಕೇಪ್ ಆಗಿಬಿಡ್ತಾನೆ. ಅದೇ ಟೈಮ್ಗೆ ಈ ಕಡೆ ಕಿಟ್ಟಿ ಕೂಡ ಹೇಗಾದರೂ ಮಾಡಿ ರಾಣಿ ಇದ್ದ ಸತ್ಯನ ತಿಳ್ಕೋಬೇಕು ಅಂತ, ರಾಣಿ ನೀನು ಮತ್ತು ಪ್ರೇಮ ಇಬ್ಬರು ತುಂಬ ಕ್ಲೋಸಾ ಅಂತ ಕೇಳ್ತಾನೆ. ಅಯ್ಯೋ ಇಲ್ಲ ಬುದ್ಧಿ ಅಂತ ಹೇಳಿದಾಗ, ಸರಿ ಆಯಿತು, ನನಗೊಂದು ಲೋಟ ಕಾಫಿ ಇಡ್ತೀಯಾ ಅಂತ ಕೇಳ್ತಾನೆ. ಕಾಫಿ ಮಾಡ್ತಾ ಇರಬೇಕಾದ್ರೆ ಕಿಟ್ಟಿ ಕೂಡ ಅಲ್ಲೇ ನಿಂತಿರ್ತಾನೆ. ಅದನ್ನು ನೋಡಿಬಿಟ್ಟು ರಾಣಿಗಂತೂ ತುಂಬಾನೇ ಭಯ ಆಗ್ತಾ ಇರುತ್ತೆ. ಯಾಕೆ ರಾಣಿ ಕೈಯೆಲ್ಲ ನಡುಗ್ತಾ ಇದೆ, ಜ್ವರ ಏನಾದರೂ ಇದೇನಾ ಅಂತ ಕೇಳ್ತಾನೆ. ಅಯ್ಯೋ ಬುದ್ಧಿ ಆ ರೀತಿ ಏನಿಲ್ಲ ಅಂತ ಹೇಳ್ತಾಳೆ. ಆಗಲ್ಲ ರಾಣಿ, ನೀನು ಮತ್ತೆ ಪ್ರೇಮ ತುಂಬ ಕ್ಲೋಸ್ ಆಗಿ ಮಾತಾಡ್ತಾ ಇದ್ರಿ ಅಲ್ವಾ, ಅದಕ್ಕಷ್ಟೇ ಕೇಳಿದೆ. ನೋಡು ರಾಣಿ, ನೀನು ಹೇಗಿದ್ರು ಕ್ಲೋಸ್ ಆಗಿದೆಯಾ ಅಲ್ವಾ, ಪ್ರೇಮ ಯಾವ ರೀತಿ ಸಂಚು ಮಾಡಿದಾಳೆ ಅಂತ ಸ್ವಲ್ಪ ತಿಳ್ಕೊಳ್ತೀಯ ಅಂತ ಹೇಳಿದ ತಕ್ಷಣ ರಾಣಿಗೆ ಇನ್ನೂ ಕೂಡ ಭಯ ಶುರುವಾಗ್ಬಿಟ್ಟು ನನಗೆ ಸ್ವಲ್ಪ ಕೆಲಸ ಇದೆ ಹೋಗಿ ಬರ್ತೀನಿ ಅಂತ ಅಲ್ಲಿದ್ದ ಹೋಗ್ಬಿಡ್ತಾಳೆ. ಆವಾಗಂತೂ ಕಿಟ್ಟಿಗೆ ಇಲ್ಲಿ ರಾಣಿ ಮೇಲೇ ಅನುಮಾನ ಶುರುವಾಗ್ಬಿಡುತ್ತೆ. ಇನ್ನು ನಾಳಿನ ಎಪಿಸೋಡಲ್ಲಿ ಮಕ್ಕಳು ಊಟನ ತಿಂದ್ಬಿಟ್ಟು ತುಂಬಾನೇ ಸುಸ್ತಾಗಿರ್ತಾರೆ. ಅದರಲ್ಲಿ ಪಟಾಕಿ ಕೂಡ ಒಬ್ಬ ಇರ್ತಾನೆ. ಪಟಾಕಿನ ಕಾಪಾಡೋಕೆ ರಾಮ್ ಕೂಡ ಬಂದಿರ್ತಾನೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಏನು ಟ್ವಿಸ್ಟ್ ಕೂಡ ಕೊಟ್ಟಿದ್ದಾರೆ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.